ಹಲೋ ಫ್ರೆಂಡ್ಸ್, ಈ ದಿನ ನಾವು ಕನಕಪುರ ಮುಖಾಂತರ ರೋಡ್ ಮುಖಾಂತರ ಮುತ್ತತ್ತಿಗೆ ಪಯಣ ಬೆಳೆಸ್ತಿದ್ದೀವಿ. ಈ ಪ್ರದೇಶ ಎಷ್ಟು ಅಮೋಘವಾಗಿದೆ ಅಂದರೆ, ಬ್ಯಾಂಗ್ಳೂರಿಂದ 110 ಕಿಲೋಮೀಟರ್ ಅಷ್ಟೇ ದೂರ. ಆದರೆ ನಿಮಗೆ ಈ ದಟ್ಟವಾದ ಕಾಡು ಇನ್ನೂ ನಮ್ಮ ಬ್ಯಾಂಗ್ಳೂರ್ ಹತ್ರ ಇದೆಯಾ? ಇದು ಜಂಗಲ್ ರಿಸರ್ವ್ಡ್ ಏರಿಯಾ. ಆದ್ದರಿಂದ ನೀವು ಹೋಗಬೇಕಾದ್ರೆ ಖುಷಿಯಾಗಿ ಆನಂದವಾಗಿ ಒಂದು ದಿನ ಟ್ರಿಪ್ಪನ್ನು ಮುತ್ತತ್ತಿಯಲ್ಲಿ ಮುಗಿಸ್ಕೋಬೋದು. ಈ ಮುತ್ತತ್ತಿಯಲ್ಲಿ ಬಂದು ನಿಮಗೆ Kaveri ನದಿ ಹರೀತಾರೆ. Kaveri ನದಿಯಲ್ಲಿ ಗಂಗಾ ಪೂಜೆ ಸ್ನಾನ ಮಾಡಿ ಅಲ್ಲೇ ಇರುವ ಮುತ್ತತ್ತಿರಾಯ ದೇವಸ್ಥಾನ ಇದೆ. ಆ ದೇವಸ್ಥಾನದಲ್ಲಿ ಪೂಜೆ ಮಾಡಿ ನೀವು ಪಯಣ ಬೆಳೆಸ್ಬೋದು. ಇದು ಕಾಡಿನ ಮುಖಾಂತರ ಹೋಗುತ್ತದೆ ಈ ದೇವಸ್ಥಾನಕ್ಕೆ. ಹಾಗೆ ಅಲ್ಲಿ ನಿಮಗೆ ತುಂಬ ಲಕ್ಕಿದ್ರೆ ಕೆಲವೊಮ್ಮೆ ಜಿಂಕೆಗಳು, ಆನೆಗಳು ಎದುರು ಕಾಣಿಸುತ್ತೆ ಅಂತಾರೆ. ಆದರೆ ನಮಗಂತೂ ಯಾವ ಪ್ರಾಣಿನೂ ಕಾಣಿಸ್ಲಿಲ್ಲ. ಹಾಗಾಗಿ ಹೋಗಬೇಕಾದ್ರೆ ಇಲ್ಲಿ ನಿಮಗೆ ಒಂದು ಭೀಮೇಶ್ವರಿ ಅವರ ಜಂಗಲ್ ಲಾಡ್ಜ್ ರಿಸಾರ್ಟ್ ಆಲ್ಸೋ ಇದೆ. ಅಲ್ಲಿ ನೀವು ಬೇಕಾದರೆ ಸ್ಟೇ ಮಾಡಿ ನಿಮ್ಮ ಟ್ರೆಕ್ಕಿಂಗ್ ಮತ್ತು ಕಾಡನ್ನು ಒಂದು ಸುತ್ತು ಗೌರ್ಮೆಂಟ್ ಕಡೆಯಿಂದ ಕರ್ಕೊಂಡು ಹೋಗೋ ಫೆಸಿಲಿಟೀಸ್ ಇದೆ. ಹಾಗಾಗಿ ಈ ಜಾಗಕ್ಕೆ ನಿಮಗೆ ಬ್ಯುಸಿ ಬ್ಯಾಂಗ್ಳೂರಿಂದ ಒಂದು ಮೈಂಡ್ ಚೇಂಜ್ ಅಂತೀವಲ್ಲ, ಅದು ಹೋಗಬೇಕಂದ್ರೆ ನಿಮಗೆ ಆಶ್ಚರ್ಯ ಆಗುತ್ತೆ, ನಮ್ಮ ಊರಲ್ಲಿ ಇಷ್ಟೊಂದು ಹಸಿರಿದೆಯಾ ಅಂತ. ಈ ದೇವಸ್ಥಾನ ಬಂದು ಆಂಜನೇಯ ಇಲ್ಲ ಮಾರುತಿ ಅವರ ದೇಗುಲ. ಇಲ್ಲಿ ಒಂದು ಕತೆ ಇದೆ. ಏನಂದರೆ, ಸೀತಾಮಾತೆ ಇಲ್ಲಿ ಬಂದಾಗ, ಈ ಊರಿಗೆ ಮುತ್ತತ್ತಿಗೆ ಬಂದಾಗ ತನ್ನ ಮೂಗುಬಟ್ಟನ್ನು ಕಳೆದುಕೊಳ್ತಾಳೆ. ಆಗ ಅದು ನೀರಲ್ಲಿ ಕಳೆದೋದಾಗ ಹನುಮಂತ ಏನು ಮಾಡ್ತಾರೆ, ನೀರಿಗೆ ಜಿಗಿದು ಆಳದಲ್ಲಿ ಆ ಮೂಗುಬೊಟ್ಟನ್ನು ಸೀತೆ ಮಾತೆಗೆ ಹುಡುಕಿ ತಂದು ಕೊಡ್ತಾರೆ. ಅದರಿಂದ ಈ ಊರ ಹೆಸರೇನೆಂದರೆ ಮುತ್ತು ಅತ್ತಿ, ಅಂದರೆ ಮೂಗುತಿಯನ್ನು ಎತ್ತಿಕೊಟ್ಟ ಊರು ಮುತ್ತತ್ತಿ. ಇಲ್ಲಿ ಇನ್ನೊಂದೇನು ಫೇಮಸ್ ಅಂದರೆ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರ ಹುಟ್ಟೂರು ಈ ಊರು. ನಾವು ಹೋಗಿದ್ದು ಬಂದು ಸಮ್ಮರ್ ಸೀಸನ್ನಲ್ಲಿ, ಆದ್ದರಿಂದ ನಮಗೆ ನೀರು ತುಂಬ ಕಮ್ಮಿ ಕಾಣಿಸ್ತು. ಅದನ್ನು ಬಿಟ್ಟರೆ ಇಲ್ಲಿ ನಿಮಗೆ ನೋಡೋದಕ್ಕೆ ತುಂಬ ಹಸಿರು ಹಸಿರು ಕಾಡುಗಳು, ಮರಗಳಿದೆ ಮತ್ತು ನೀರು ತುಂಬ ಚೆನ್ನಾಗಿದೆ. ಅದರಿಂದ ನೀವು ಇಲ್ಲಿ ಆಟಾಡೋಕ್ಕೂ ಹೋಗ್ಬೋದು, ಡೇ ಸ್ಪೆಂಡ್ ಮಾಡ್ಬೋದು. ಅಲ್ಲಿ ಜಂಗಲ್ ಲಾಡ್ಜ್ ರಿಸಾರ್ಟ್ ಇರೋದ್ರಿಂದ ನೀವು ಅಲ್ಲಿ ಫಸ್ಟೇ ಬುಕ್ಕಿಂಗ್ ಮಾಡಿಕೊಂಡು ನೀವು ಅಲ್ಲಿ ಹೋಗಿ 1 ಡೇ 2 ಡೇಸ್ ಸ್ಟೇ ಮಾಡ್ಕೋಬೋದು. ಮತ್ತು ಇಲ್ಲಿ ಇನ್ನೊಂದು ಏನಂದರೆ, ಜನಗಳು ಭಕ್ತಾದಿಗಳು ಅಲ್ಲಿ ಬಂದು ಅಡುಗೆ ಮಾಡಿ, ನದಿಯ ತೀರದಲ್ಲಿ ಅಡುಗೆ ಮಾಡಿ ಇದು ನಾನ್ ವೆಜ್ಜು ಮಾಡ್ತಾರೆ, ವೆಜ್ಜು ಮಾಡ್ತಾರೆ, ದೇವರಿಗೆ ನೈವೇದ್ಯಕ್ಕಿಡ್ತಾರೆ. ಅಮೋಘವಾದ ಪ್ರದೇಶ, ನಮ್ಮ ಬೆಂಗಳೂರಿನ ಸುತ್ತಮುತ್ತ ಒನ್ ಡೇ ಟ್ರಿಪ್ಗೆ ಹೇಳಿ ಮಾಡಿಸಿದಂಥ ಜಾಗ ಇದು. ಇವಾಗ ನೀರಿಲ್ಲ, ಆ ಕಲ್ಲಿರೋ ಕಡೆ ಎಲ್ಲ ಇಷ್ಟು ಜಾಗದಲ್ಲೂ ಮಳೆ ಬಂದರೆ ತುಂಬಿ ತುಳ್ಕೋಗುತ್ತೆ, ಆ ಕೊನೆವರೆಗೂ ಇರುತ್ತೆ. ಆದರೆ ಇವಾಗ ನೀವೆಲ್ಲ ನೋಡ್ತಾ ಇರೋದು ದಡ, ನೀರೆಲ್ಲ ಕಮ್ಮಿಯಾಗಿ ಅದರಿಂದ ಫುಲ್ಲೆಲ್ಲ ಮರಳು ಕಾಣಿಸ್ತಾ ಇದೆ. ಆದರೆ ಕಣ್ಣು ಹಾಯಿಸಿದಷ್ಟು ನಿಮಗೆ ಹಸಿರು, ಬೆಟ್ಟ ಗುಡ್ಡ ಎಷ್ಟು ಖುಷಿಯಾಗುತ್ತೆ. ಆದರೆ ಒಂದು ಬೇಜಾರೇನೆಂದರೆ ನಮ್ಮ ಜನಗಳು ಯಾವಾಗಲೂ ನಾನು ಹೇಳೋ ಥರ ಮೇಂಟೆನೆನ್ಸ್ ಮಾಡೋದಿಲ್ಲ. ಯಾವುದೇ ಒಂದು ಜಾಗನ ಟೂರಿಸ್ಟ್ ಪ್ಲೇಸಾಗಿ ಇಡಬೇಕಂದ್ರೆ ಅದು ನಮ್ಮ ಕೈಯಲ್ಲಿದೆ, ಯಾವುದೇ ಗೌರ್ಮೆಂಟ್ ಕೈಯಲ್ಲಿಲ್ಲ. ನಾವು ಅದನ್ನು ನೀಟಾಗಿ ಇಟ್ಕೊಂಡ್ರೆ ಎಲ್ಲರೂ ಹೋಗಿ ಖುಷಿ ಪಡ್ಬೋದು. ನಮ್ಮ ಕೆಲಸ ಆಯಿತು ಅಂತ ನಾವು ಅದನ್ನು ನಮ್ಮ ಗಲೀಜುಗಳೆಲ್ಲ ಅಲ್ಲೇ ಹಾಕಿ ಬರ್ತಾರೆ. ಮೂರ್ತಿಗಳಿಗೆ ವಿಘ್ನವಾದ ಮೂರ್ತಿಗಳಿದೆ, ನೋಡಲು ಏನೋ ಚೆನ್ನಾಗಿದೆ, ನೋಡೋದಕ್ಕೆ ಚೆನ್ನಾಗಿದೆ, ಆದರೆ ಬೇಜಾರಾಗುತ್ತೆ. ಒಡೆದೋಗಿರೋ ಮೂರ್ತಿಗಳು ಅಲ್ಲಲ್ಲೇ ಬಿಸಾಕಿದ್ದಾರೆ. ನೋಡ್ತಿದ್ದೀರಲ್ಲ, ಗರುಡ ವಾಹನ, ಹನುಮಂತ, ಗಂಗೆ ಮಾತೆ, ಇನ್ನೂ ನೋಡಿಸ್ತೀನಿ ನೋಡಿ. ಈ ಥರ ಮೂರ್ತಿಗಳನ್ನ ಅಲ್ಲೇ ಹಾಕಿ ಎಲ್ಲರೂ ಅದನ್ನು ತುಳ್ಕೊಂಡು ಹೋದಾಗ ನಮ್ಮ ಧರ್ಮಕ್ಕೆ ಎಲ್ಲೋ ಸ್ವಲ್ಪ ತುಂಬ ಬೇಜಾರಾಗುತ್ತೆ ನೋಡಿ. ಮುರಿದೋಗಿರೋ ಮೂರ್ತಿನ ಅಲ್ಲೇ ಎತ್ತಿ ಪಕ್ಕಕ್ಕೂ ಹಾಕಿಲ್ಲ. ಇದೆಲ್ಲ ಅಲ್ಲಿ ಬಂದು ಪೂಜೆ ಮಾಡಿ ಮತ್ತು ದೇವ್ರುಗಳನ್ನ ಒಬ್ಬೊಬ್ಬರು ಫೋಟೋ ಎಲ್ಲ ಡಿಸ್ಪೋಸ್ ಮಾಡ್ತಾರಲ್ಲ, ಹೀಗೆ ತಂದು ಮಧ್ಯದಲ್ಲಿ ಹಾಕಬಾರ್ದು. ಈ ಜಾಗದಲ್ಲಿ ನೀವು ಸ್ನಾನ ಮಾಡ್ಬೋದು, ಆಟಾಡ್ಬೋದು, ಎಲ್ಲ ಮಾಡ್ಬೋದು. ತುಂಬ ಒಳ್ಳೆ ಜಾಗ ಇದೆ. ಆದರೆ ಹುಷಾರೇನೆಂದರೆ ಈ ನದಿಯಲ್ಲಿ ತುಂಬ ಸುಳಿ ಇದೆ. ನೀರಿನ ಸುಳಿ ಇರೋದ್ರಿಂದ ಈ ನದಿ ತುಂಬ ಡೇಂಜರಸ್ ನದಿ. ತುಂಬ ಡೀಪ್ ಹೋಗಬೇಡಿ ಯಾರೇ ಹೋಗ್ಬೇಕಂದ್ರೂ. ಆದಷ್ಟು ಮುಂದೆ ಜಾಗದಲ್ಲಿ ನಿಂತು ಸ್ನಾನ ಮಾಡೋದ್ರಿಂದ, ಆಟಾಡೋದ್ರಿಂದ ಹ್ಯಾಪಿಯಾಗಿರ್ಬೋದು. ಮತ್ತು ಅಲ್ಲಿ ಆ ಬಟ್ಟೆಗಳು ಏನು ಹೇಳೋದು ಗೊತ್ತಿಲ್ಲ ನಮ್ಮ ಜನಕ್ಕೆ, ನ್ಯಾಪಿಗಳು ಕೂಡ ಹಾಕಿರ್ತಾರೆ, ಕಾಲಿಡೋದಕ್ಕೆ ಬೇಜಾರಾಗುತ್ತೆ. ಪ್ರಕೃತಿ ಏನೋ ನಮಗೆಲ್ಲ ಕೊಟ್ಟಿದೆ ಅಲ್ವಾ, ಆದರೆ ನಾವು ಅದನ್ನು ಉಪಯೋಗಿಸೋ ರೀತಿ ಮಾತ್ರ ತೀರ ಕೆಟ್ಟದಾಗಿದೆ.
ಈ ಅದ್ಭುತವಾದ ರಮಣೀಯ ಜಾಗ ಮುತ್ತತ್ತಿ. ಈಗ ನೀರಿಲ್ಲ.
ಅಲ್ಲೇ ಸ್ಮಾಲ್ ಸ್ಮಾಲ್ ಬಾಕ್ಸಸ್ಸು, ಬಟ್ಟೆ ಕವರು, ಚಿಕ್ಕ ಮಕ್ಕಳ ನ್ಯಾಪಿ ಯಾರು ಹಾಕ್ಕೊಂಬಂದಿರ್ತೀರೋ ಅದನ್ನು ನೀಟಾಗಿ ಡಿಸ್ಪೋಸ್ ಮಾಡಿದ್ರೆ ಇನ್ನೊಬ್ರಿಗೆ ಅದು ಆ ಜಾಗ ಎಷ್ಟು ಖುಷಿ ತರುತ್ತೆ ಅಲ್ವಾ. ಈಗ ನೀರು ಕಮ್ಮಿ ಇರೋದ್ರಿಂದ ಮುತ್ತತ್ತಿಯಲ್ಲಿ ಹೀಗೆ ಕಾಣಿಸ್ತಿದೆ. Anyhow, it's a wonderful place for one day trip. So try ಮಾಡಿ ಹೋಗಿ ಬನ್ನಿ, ನಿಮ್ಮ ಮನಸ್ಸು ಸ್ವಲ್ಪ ಬೇರೆ ಮೂಡ್ಗೆ ಹೋಗುತ್ತೆ, ಹ್ಯಾಪಿಯಾಗಿರ್ಬೋದು. ಮುತ್ತತ್ತಿರಾಯ ಎಲ್ಲರಿಗೂ ಆಶೀರ್ವಾದ ಮಾಡಲಿ. ಮತ್ತು ನಮ್ಮ ನೆಕ್ಸ್ಟ್ ಅಜೆಂಡಾ ಏನಂದರೆ, ಎಲ್ಲೇ ಹೋಗಿ ಪ್ಲೀಸ್ ಡಸ್ಟನ್ನ ಹಾಕಬೇಡಿ, ಆಯಿತಾ? ನಮ್ಮ ವ್ಯೂವರ್ಸ್ ಕಡೆಯಿಂದ ಒಂದು ಲೈಕ್ ಮತ್ತು ಶೇರ್. Thank you friends.